ನಮಸ್ಕಾರ ವೀಕ್ಷಕರೇ, ಇವತ್ತಿನ ದಿನ ಯಾವ ಕಾರಣಕ್ಕಾಗಿ ವಶೀಕರಣ ತಂತ್ರವನ್ನು ಮಾಡ್ತಾ ಇದ್ದೀವಿ ಅಂತಂದರೆ, ನೀವು ಇಷ್ಟಪಟ್ಟಂತಹ ವ್ಯಕ್ತಿಗಳು ನಿಮ್ಮ ಮೇಲೆ ಕೋಪ ಮಾಡ್ಕೊಂಡಿದ್ದಾರೆ, ಬಿಟ್ಟು ಹೋಗ್ತಾ ಇದ್ದಾರೆ, ಬೇರೆ ಮದುವೆಗೆ ಸಿದ್ಧ ಆಗ್ತಾ ಇದ್ದಾರೆ, ಅವ್ರನ್ನ ಯಾವ ರೀತಿ ಮತ್ತೆ ನಮ್ಮ ಪ್ರೀತಿಗೆ ಕರ್ಕೊಳ್ಳೋದು, ನಾವು ಅವ್ರ ಜೊತೆಗೆ ಜೀವನ ಮಾಡಬೇಕು, ತುಂಬ ಪ್ರೀತಿ ಮಾಡಿದ್ದೀವಿ, ಬಿಟ್ಟಿರೋದಕ್ಕೆ ಆಗ್ತಾಯಿಲ್ಲ, ಎಷ್ಟೇ ಪ್ರೀತಿ ಕೊಟ್ಟರು ಕೂಡ ನಮಗೆ ಮೋಸನೇ ಮಾಡ್ತಾಯಿದ್ದಾರೆ, ಇದನ್ನೆಲ್ಲ ಸರಿ ಮಾಡ್ಕೊಳ್ಬೇಕು, ಯಾವ ರೀತಿನಪ್ಪ ಸರಿ ಮಾಡ್ಕೊಳ್ಳೋದು ಅಂತ ಯೋಚನೆ ಮಾಡ್ತಾಯಿದ್ರೆ ಈ ಒಂದು ಪರಿಹಾರ ತಂತ್ರವನ್ನು ನೀವು ಸುಲಭವಾಗಿ ಮಾಡ್ಕೊಳ್ಬಹುದು. ಕೇವಲ ಒಂದು ಬಿಳಿಯ ಹಾಳೆಯನ್ನು ತೆಗೆದುಕೊಂಡು ಈ ಒಂದು ಮಂತ್ರವನ್ನು ಬರೆದರೆ ಸಾಕು, ನೀವು ಇಷ್ಟಪಟ್ಟಂತಹ ವ್ಯಕ್ತಿ ನಿಮ್ಮಂತೆ ಆಗ್ತಾರೆ. ನೀವು ಯಾವುದೇ ರೀತಿಯ ಬೇಡ ಅಂದರೂ ಕೂಡ, ಎಷ್ಟೇ ಜಗಳ ಆಗಿದ್ರೂ ಕೂಡ, ಅವ್ರು ನಿಮ್ಮನ್ನ ಬಿಟ್ಟು ಹೋಗಿ ಸಿದ್ಧ ಆಗಿದ್ರು ಕೂಡ ಮತ್ತೆ ಬಂದು ನಿಮ್ಮನ್ನ ಸೇರಿಕೊಳ್ತಾರೆ. ಅಷ್ಟು ಪವರ್ಫುಲ್ ಆದಂತಹ ವಶೀಕರಣ ತಂತ್ರ ಅಂತಲೇ ಹೇಳಬಹುದು. ಇನ್ನು ಈ ಒಂದು ತಂತ್ರವನ್ನು ನೀವು ಶನಿವಾರ ಅಥವಾ ಬುಧವಾರ ಮಾಡ್ಬೋದು. ಈ ಒಂದು ತಂತ್ರವನ್ನು ಮಾಡೋದಕ್ಕೆ ನೀವು ಸೂಕ್ತವಾದ ಸಮಯ ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ಮುಖವನ್ನು ತೊಳೆದು ಸ್ನಾನವನ್ನು ಮಾಡಿ ನಿಮ್ಮ ದೇವ್ರಿಗೆ, ಮನೆ ದೇವ್ರಿಗೆ ದೀಪವನ್ನು ಹಚ್ಚಿಟ್ಟು ಈ ಒಂದು ತಂತ್ರವನ್ನು ಮಾಡಬಹುದು. ಎರಡು ಲವಂಗವನ್ನು ತೆಗೆದುಕೊಳ್ಳಬೇಕು. ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಹೆಸರನ್ನು ಬರೆದುಕೊಳ್ಳಿ. ಮತ್ತು ಒಂದು ಚೌಕಾಕಾರವನ್ನು ಹಾಕಿಕೊಂಡು 2 1 1 2 ಈ ರೀತಿಯಾಗಿ ನಾವು ವಿಡಿಯೋದಲ್ಲಿ ತೋರಿಸುತ್ತಿರುವ ರೀತಿ ಒಂದು ಯಂತ್ರವನ್ನು ಸಿದ್ಧಪಡಿಸಿಕೊಂಡು ಆ ಒಬ್ಬ ವ್ಯಕ್ತಿಯ ಹೆಸರಿನ ಮೇಲೂ ನಿಮ್ಮ ಹೆಸರಿನ ಮೇಲೂ ಒಂದೊಂದು ಲವಂಗವನ್ನು ಇಟ್ಟು ಒಂದು ಹಳದಿಯ ಹೂವನ್ನು ಇಡಬೇಕಾಗುತ್ತೆ. ಈ ರೀತಿಯಾಗಿ ಮಾಡಿದ ನಂತರ ಒಂದು ವಿಶೇಷವಾದ ಒಂದು ಮಂತ್ರವನ್ನು ಹೇಳಬೇಕಾಗುತ್ತದೆ. ಆ ಒಂದು ಮಂತ್ರ ಹೀಗಿದೆ: ಓಂ ಹ್ರೀಂ ಕ್ಲೀಂ ವಶಂ ಇಷ್ಟ ಸಿದ್ಧಿ ವ್ಯಕ್ತಿ ಪಟ್ ಸ್ವಾಹ. ಈ ಒಂದು ಮಂತ್ರವನ್ನು ಜಪಿಸುತ್ತಾ ನೀವು 21 ಬಾರಿ ಹೇಳಿ ಆ ಒಂದು ಪೇಪರನ್ನು ನೀವು ಏನು ಮಾಡಬೇಕಂದ್ರೆ ನಿಮ್ಮ ಪರ್ಸ್ನಲ್ಲಿ ಇಟ್ಕೊಳ್ಬೇಕು. 3 ದಿನಗಳ ಕಾಲ ಅದು ನಿಮ್ಮ ಜೊತೆಯೇ ಇರಬೇಕು, ಆ ರೀತಿಯಾಗಿ ನೋಡ್ಕೊಳ್ಬೇಕು. ನಂತರ ಇದನ್ನು ನೀವು 3 ದಿನ ಆದಮೇಲೆ ಆ ಪೇಪರನ್ನು ಸುಟ್ಟಿ ಗಾಳಿಯಲ್ಲಿ ಊದಬೇಕು. ಈ ರೀತಿಯಾಗಿ ಮಾಡೋದ್ರಿಂದ ನೀವು ಇಷ್ಟಪಟ್ಟಂತಹ ವ್ಯಕ್ತಿಗೆ ನಿಮ್ಮ ಮೇಲಿರುವಂಥ ಕೋಪ, ದ್ವೇಷ ಎಲ್ಲ ಅದೇ ರೀತಿಯಾಗಿ ಹಾರಿ ಹೋಗುತ್ತೆ ಅಂತಲೇ ಹೇಳಬಹುದು. ಇನ್ನು ಈ ರೀತಿಯಾಗಿ ಎಲ್ಲ ಮಾಡಿದ ನಂತರ ನಿಮ್ಮ ಜೀವನದಲ್ಲಿ ಎಲ್ಲ ರೀತಿಯ ಪ್ರೀತಿ, ಪ್ರೇಮ ಅಥವಾ ಕಷ್ಟ, ಸುಖ, ಯಾವುದೇ ರೀತಿಯ ಸಮಸ್ಯೆ ಇದ್ದರೂ ಕೂಡ, ಘನ ಘೋರ ಗುಪ್ತ ಸಮಸ್ಯೆ ಇದ್ದರೂ ಕೂಡ ಸ್ಕ್ರೀನ್ ಮೇಲೆ ಕಾಣುವ ಗುರೂಜಿ ನಂಬರ್ಗೆ ಕರೆ ಮಾಡಿ. ಇವರು ಶಾಶ್ವತವಾದ ಪರಿಹಾರ ಹಾಗೂ ವಿಶೇಷವಾಗಿ ಸ್ತ್ರೀ ಪುರುಷ ವಶೀಕರಣವನ್ನು ಕೇವಲ ಒಂದೇ ದಿನದಲ್ಲಿ ಮಾಡಿಕೊಡುತ್ತಾರೆ.